Welcome to our channel Yuva Prapancha. ನಮ್ಮ ಡೇ ಬೆಳಗಿಂದ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಹಿಂಗೆ ತೆಗೆದ್ರೆ ಹೆಂಗಿರುತ್ತೆ ಸರಿನಾ? ಏನಿದೆ ಇಷ್ಟು ಕೆಟ್ಟ ಕೆಟ್ಟದಾಗೈತೆ ರೂಮ್ ಅಂತ ತಿಳ್ಕೊಂಬೇಡಿ. ಯಾಕಂದರೆ ಡೈಲಿ ಇದೇ ಕೆಲಸ ನಮ್ಮದು. ಈ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇಟ್ಟರು ಎಲ್ಲ ಹೆಂಗೆ ಮಾಡಿರ್ತಾರೆ ಅಂತಂದರೆ ನೀವೇ ನೋಡಿರಿ, ತೋರಿಸ್ತೀನಿ. ಕ್ಲೀನ್ ಮಾಡಿದಾಗ ಹೆಂಗಿರುತ್ತೆ, ಕ್ಲೀನ್ ಮಾಡ್ದಾದ್ಮೇಲೆ ಹೆಂಗೆ ಮಾಡ್ತಾರೆ ಅಂತ ನೋಡಿರಿ. ಈ ಥರ ಇದ್ದರೆ ಹೆಂಗೆ ಕುಂತ್ಕೊಳೋದು, ಹೆಂಗೆ ಮಾಡೋದು? ಒಂದಿನ ಇಲ್ಲಿ ಬಿಟ್ಬಿಟ್ಟವ್ರು ಅಷ್ಟೇ. ಇದೊಂದಿನ ಇಲ್ಲಿ ನೀಟಾಗೈತೆ. ಇಲ್ಲ ಅಂದರೆ ಡೈಲಿ ಇವಳು ನೋಡ್ರಿ, ಇವಳು ಎಲ್ಲಿಗೆ ಬರ್ತಾಳೆ, ಅಲ್ಲಿ ಎಲ್ಲಿಗೆ ಬರ್ತಾಳೆ ನೋಡ್ಕೊಳ್ರಿ. ನಾನು ಆ ಕಡೆ ತಿರುಗ್ತಾ ಅಷ್ಟೇ. ಹೇಳ್ದೆ ತಾನೇ ನಾನು ಅವಳು ಬಂದರೆ ಮುಂದೆ ಇರಬೇಕು. ಇವಳ್ದೇನು ಸ್ಪೆಷಾಲಿಟಿ ಅಂದರೆ, ಇವಳು ನಮ್ಮ ಶೇರ್ ಅಂತ. ಇವಳು ಸ್ಪೆಷಾಲಿಟಿ ಏನಂತಂದರೆ, ಒಂದು ಆಡ್ ಐಸ್ ಇವಳ್ದು, ಒಂದು ಬ್ಲೂ ಐಸು, ಒಂದು ನಾರ್ಮಲ್ I. ನನ್ನ ಸಖತ್ ಇಷ್ಟ ಇವಳು. ಒಂದು ಬಜ್ಜಿಕಾಯಿ ಅದೇ ಬೇರೆ ಒಂಥರ ನರ್ವಸ್ನೆಸ್ಸು. ಎಷ್ಟೋ ದಿನ ಕನಸು ವ್ಲಾಗ್ ಮಾಡಬೇಕು ಅಂತ, ಆದರೆ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಒಂದು ಗೊತ್ತಿಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಂತಲೇ ಮಾಡ್ತಿದ್ದೀನಿ. ಇನ್ಮೇಲೆ ನೀವು ಹೆಂಗೆ ರೆಸ್ಪಾನ್ಸ್ ಮಾಡ್ತೀರ ಅದ್ರ ಮೇಲೆ ವೀಡಿಯೋಸ್ಗಳು ಮಾಡಾಕ್ತೀನಿ. ಎಲ್ಲ ಪರ್ಷಿಯನ್ ಕ್ಯಾಟ್ಸ್ಗಳು ಈ ಇಂಟ್ರಡಕ್ಷನ್ ಒಂದೊಂದ್ರದ್ದು ಒಂದೊಂದು ಕೊಡ್ತೀನಿ ನಾನು, ಯಾವ್ಯಾವ ಏನೇನಂತ. ಇದೇನಿದು ಈ ಥರ ಆಗೈತೆ ಅಂತ ಏನು ತಲೆ ಕೆಡಿಸ್ಕೊಂಬೇಡ್ರಿ. ಇದು ಮೇನ್ಸ್ ಅಂತ ಒಂದು ಪ್ರಾಬ್ಲಮ್ಮು, ಅದು ಡ್ಯಾಂಡ್ರಫ್ ರೀತಿ ಆಗುತ್ತೆ, ಅದು ವಾಪಸ್ ಬರುತ್ತೆ. ಅದಕ್ಕೆ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ ಯಾರು ಏನು ಅಂತ. ನೋಡಿರಿ, ಇವನಿಗೂ ಆಗಿತ್ತು, ಇವನು ಸರೋಗೋಣ. ಒಂದು ಸ್ವಲ್ಪ ಕಿವಿಲಿ ಒಂದು ಸ್ವಲ್ಪ ಐತೆ. ಇದು ನಾರ್ಮಲ್, ಈ ಬೆಕ್ಕಂದಮೇಲೆ ಬಂದೇ ಬರುತ್ತೆ. ಇದಕ್ಕೆ ಎಕ್ಸಾಂಪಲ್ಲೇ ಇದು, ಇದರಿಂದನೇ ಎಲ್ಲರಿಗೂ ಬಂದಿದ್ದು. ಏನಂತಂದರೆ ನೋಡಿರಿ, ಇಲ್ಲಿ ಸ್ಟಾರ್ಟ್ ಆಗಿದ್ದು ಇದೆಲ್ಲ ಹುಟ್ಟೈತೆ ಕೂದಲು. ಇವಾಗ ಮೇಯ್ನ್ ಏನಂತಂದರೆ ಕ್ಯಾಟ್ ಲಿಟರು ಅಲ್ಲೊಂದು ಇಲ್ಲೊಂದಿದೆ. ಆ ಕ್ಯಾಟ್ ಲಿಟರು ಮತ್ತು ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ನಿಮಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಮತ್ತು ಒಂದೊಂದ್ರದ್ದು ಇಂಟ್ರಡಕ್ಷನ್ ಕೊಡ್ತೀನಿ ಅಂದಲ್ಲ, ಕೊಡ್ತೀನಿ. ನನ್ನ ತಮ್ಮ ಏನು ಮಾಡೋನು ಅಂತಂದರೆ, ಶೋಕೇಸ್ ಗ್ಲಾಸ್ ಹಿಂಗೆ ತೆಗ್ದವನು ಅಷ್ಟೇ. ಇಲ್ಲಿ ಏನು ಮಾಡವೆ ಅಂತ ನೀವೇ ನೋಡಿ. ಹಾಕೋಣ ಅಂತ ತಂದಿದ್ದೆ, ಅವೇ ತಿಂದ್ಬಿಟ್ಟವೆ ನೋಡ್ರಿ, ಎಲ್ಲ ಮಾಡಿ ಇಟ್ಟುಬಿಟ್ಟವೆ. ಈ ಥರ ಕ್ಯಾಟ್ ಲಿಟರ್ ಟ್ರೈನಿಂಗ್ ಆಗಿರಬೇಕು ಯಾವುದೇ ಬೇಕಾದ್ರೂ. ಇಲ್ಲ ಅಂತಂದರೆ ಏನು ಮಾಡ್ತವೆ ಅಂತಂದರೆ, ಈಗ ನೋಡಿ, ಇದು ಕ್ಯಾಟ್ ಲಿಟರ್ ಟ್ರೈನಿಂಗ್ ಆಗಿದೆ, ಆದರೆ ಇದು ಸಿಮ್ರಾನ್ ಅಂತ. ಈ ಸಿಮ್ರಾನ್ ಬಂದ್ಬಿಟ್ಟು ಕ್ಯಾಟ್ ಲಿಟರ್ ಟ್ರೈನಿಂಗ್ ಆಗಿಲ್ಲ, ಅದಕ್ಕೆ ಇದೆಲ್ಲ ಪ್ರಾಬ್ಲಮ್ ಇವಳೊಬ್ಳಿಂದಾನೆ.
ನೋಡಿ, ಎಲ್ಲ ಒಂದೇ ಪ್ರಾಬ್ಲಮ್ಮು. ಮನೆಯಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು, ನೋಡ್ಬೋದು ಇಲ್ಲಿ ಎಲ್ಲ ಇದು ಮಾಡಿದ್ದೀನಿ. ನೆಲ ಒರೆಸ್ಬೇಕಷ್ಟೆ. ಇನ್ನೇನು ಕೆಲಸ ಅಂತಂದರೆ ಮೈನ್ ಕ್ಯಾಟ್ ಲಿಟರ್ ಕ್ಲೀನ್ ಮಾಡೋದು. ಅದು ಹೆಂಗಂತಲೂ ಹೇಳ್ಕೊಂಡು ಕೊಡ್ತೀನಿ ನಿಮಗೆ. ಅಲ್ಲೊಂದು ಆಚೆ ಒಂದು ಇಟ್ಟಿದ್ದೀನಿ, ಒಳಗಡೆ ಒಂದು ಇಟ್ಟಿರ್ತೀನಿ ಯಾವಾಗ್ಲೂ. ಇದೇನಕ್ಕೆ ಪಾರ್ಟಿಷನ್ ಮಾಡಿರೋದು ಅಂತಂದರೆ ಮೇಯ್ನ್ ಬಂದುಬಿಟ್ಟು ನಮ್ಮದು ಎರಡು, ಇದು ಸಿಮ್ರನ್ ಅಂತ, ಇದು ಬಂದು ಇದು ಕನ್ಸೀವು, ಇವರು ಡಾಲಿ ಅಂತ, ಇವಳು ಕನ್ಸೀವು. ಇದಕ್ಕೆ ಕಾರಣಕರ್ತ ಒಬ್ಬ ಅವನೇ, ಅವನು ಬಘೀರ ಅಂತ. ಅವ್ನು ನೈಟ್ ಹೊತ್ತು ಮಾತ್ರನೇ ಆಚೆ ಬರೋದು. ಅವನೇ ಅವನು. ಏನು ಮಾಡೋಣ ಅಂತ ಬಂದರೆ ಈ ಥರ ಮಾಡ್ತವೆ, ಏನು ಮಾಡೋಕ್ಕಾಗಲ್ಲ. ಕ್ಯಾಟ್ ಲಿಟರ್ ಕ್ಲೀನ್ ಮಾಡ್ಬೇಕು ನಾನು, ನನ್ನ ಕಷ್ಟ ನನಗೆ. ನೋಡಿರಿ ಅವಕ್ಕೆ ಆಟ. ಮೇಯ್ನ್ ಇದನ್ನು ಕ್ಲೀನ್ ಮಾಡೋದು ಏನಂತಂದರೆ, ಇದು ಲ್ಯಾವೆಂಡರ್ ಫ್ರಾಗ್ರೆನ್ಸ್ ನಾನು ತಗೊಂಡಿರೋದು ಪೆಟ್ ಪ್ಯಾಟ್ರನ್ ಅವ್ರದ್ದು. ಇದು ಮೇಯ್ನ್ ಏನಂತಂದರೆ ಎಷ್ಟು ಇವು ಇದು ಮಾಡುತ್ತೋ ಅಷ್ಟು ಸ್ಮೆಲ್ ಒಂಥರ ಬರುತ್ತೆ. ಆದ್ರೂ ಒಂದು ಸ್ವಲ್ಪ ಪ್ಯೂರಾಗಿ ಒಂದು ಸ್ವಲ್ಪ ಸ್ಮೆಲ್ ಇಲ್ದಂಗೆ ಪರ್ಫ್ಯೂಮ್ ಥರ ಎಕ್ಸಿಟ್ ಆಗುತ್ತೆ ಇದು. ನಾನು ಎಷ್ಟೊಂದು ಕ್ಯಾಟ್ ಲಿಟರ್ಸ್ ಟ್ರೈ ಮಾಡಿದ್ದೀನಿ, ಅಮೆಝಾನ್ ಬೇಸಿಕ್ಸ್ ಅವರಿಂದ ಹಿಡಿದು ಎಷ್ಟೊಂದು ಮಾಡಿದ್ದೀನಿ. ಆದರೆ ಇದು ಒಂದು ಸ್ವಲ್ಪ ಬೆಸ್ಟ್ ಅನಿಸ್ತು. ಕ್ಲೀನಿಂಗಲ್ಲಿ ಇರಬೇಕಾದ್ರೆ ಕೆಲವೊಬ್ರು ಕಳ್ಳರು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ಹೋಗೋರೆ ಏನಕ್ಕೆ ಅಂತಂದರೆ ಇದನ್ನು ತಕ್ಕೊಂಡು ತಿನ್ನೋಕ್ಕೆ. ಇವಾಗ ಇದು ಬೇಕು. ಇದು ನನ್ನ ಕ್ಯಾಟ್ ಲಿಟರ್ ಸ್ಟೋರ್ ಮಾಡೋದು ಈ ಥರ ತಗೊಂಡು ಇವಾಗ ಖಾಲಿ ಒಂದರಲ್ಲಿ ಖಾಲಿ ಆಗುತ್ತೆ ಫುಲ್ಲು. ಅದಕ್ಕೆ ಈ ಥರ ರಿಫಿಲ್ ಮಾಡಿರ್ತೀನಿ. ನೇನು ಬುಕ್ ಮಾಡಿದ್ದೀನಿ, ತರ್ತಾ ಬರುತ್ತೆ, ತರಬೇಕು ಅದು. ಆಗಲೇ ಸ್ಟಾರ್ಟ್. ಹೇಗೆ ಕ್ಲೀನ್ ಮಾಡಿದ್ದೀನಿ. ಅವ್ವ ಆಗಿದ ತಕ್ಷಣ ಅವೇನು ಮಾಡ್ತವೆ ಅಂದರೆ ಈ ಥರ ಮುಚ್ಚಿಬಿಡ್ತವೆ. ಇದೇ ಬೆಕ್ಕು ಕೆಲಸ. ನೀಟಾಗಿ ಅದೆಲ್ಲ ಕ್ಲೋಸ್ ಮಾಡಿ ಬರೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವರ್ಕು ಕಂಪ್ಲೀಟ್ ಆಯಿತು. ಫೈನಲ್ ಏನಂತಂದರೆ ನಮ್ಮ ಬೆಕ್ಕುಗಳನ್ನ ಹೆಂಗೆ ಆಚೆ ಕರೆಸ್ಬೇಕು ಅಂತ ನೋಡ್ಕೊಳ್ಳಿ. ಇಲ್ಲ ಅಲ್ಲಲ್ಲವಾ, ಈಗ ನೋಡಿರಿ ಎಲ್ಲ ಪ್ರೆಸೆಂಟ್.
ಎಲ್ಲ ಫೀಡಿಂಗ್ ಟೈಮ್. ಆದರೆ ಇಬ್ಬರವರೇ ಅದರಲ್ಲಿ, ಒಬ್ಬರು ಇಲ್ಲಿಗೆ ಬಂದು ತಿಂತಾರೆ, ಇನ್ನೊಬ್ಬರವ್ರೆ ಅವ್ರಿಗೆ ಊಟ ಅಲ್ಲಿಗೆ ಹೋಗಬೇಕು, ಊಟ ಇವ್ರು ಇರೋದಕ್ಕೆ ಹೋಗಬೇಕು. ಅದರಲ್ಲಿ ಒಂದನೇವ್ರು ಇವರು, ಎನಿ ಟೈಮ್ ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ. ಇವ್ರಿಗೆ ಹೊಟ್ಟೆ ಹಸ್ತಿದ್ರೆ ಬರೋದು ಮಾತ್ರ, ಇಲ್ಲಾಂದರೆ ಅಲ್ಲೇ ಇದ್ದರೆ ಅಲ್ಲೇ ಹಾಕ್ಬೇಕು. ಅಷ್ಟು ಆ್ಯಟಿಟ್ಯೂಡು. ಏನು ಹೇಳ್ತೀರಾ ನೋಡಿ, ಹೊಟ್ಟೆ ಹಸ್ತೈತೆ ತಿನ್ನಲ್ಲ ಬಂದು, ಮಾನ ಮರ್ಯಾದೆ ಪ್ರಶ್ನೆ, ಅಲ್ಲಿಗೆ ಬಂದು ಹೆಂಗೆ ತಿನ್ನೋದು ನಾನು ಅಂತ ನೋಡಿ. ಡಾಲಿ ಡಾಲಿ ಬಾರಮ್ಮ. ಇಷ್ಟೇ ಇವತ್ತಿನ ಫಸ್ಟ್ ವ್ಲಾಗ್ ಇಷ್ಟೇ. ಏನಾದರೂ ತಪ್ಪಿದರೆ ಹೇಳಿ, ಪರವಾಗಿಲ್ಲ. ನೆಗೆಟಿವ್ಗೂ ರೆಡಿಯಾಗಿದ್ದೀನಿ, ಪಾಸಿಟಿವ್ಗೂ ರೆಡಿಯಾಗಿದ್ದೀನಿ. ಏನಾದರೂ ತಪ್ಪಿದರೆ ಹೇಳಿ. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಹೇಳ್ಕೊಡಿ, ನನಗೇನಾದರೂ ಗೊತ್ತಿದ್ದರೆ ಕೇಳಿ ಹೇಳ್ತೀನಿ. ಎಷ್ಟೋ ಅಷ್ಟೋ ಫುಲ್ಲು ಗೊತ್ತು ಅಂತಲೂ ಹೇಳೋಕ್ಕಾಗಲ್ಲ, ಗೊತ್ತಿರೋಷ್ಟರಲ್ಲಿ ಹೇಳ್ತೀನಿ. ನಾಳೆ ಇನ್ನೊಂದ್ರ ಬಗ್ಗೆ ತೋರಿಸ್ತೀನಿ. ಇದಿಷ್ಟೇ ಅಲ್ಲ, Yuva Prapancha ಅಂದರೆ ಈ ಬೆಕ್ಕು ಒಂದರಲ್ಲೇ ಮುಗಿಯಲ್ಲ.
ಸೇರಿಸೋದು ಅಂತ. ಈಗ ನಂಗೆ ಅರ್ಥ ಆಗಿದೆ.